ಸಾಮಾನ್ಯವಾಗಿ ಮನೆಯನ್ನು ಕಾಯೋದು ಶ್ವಾನ, ಅಂದರೆ ನಾಯಿ. ಮನೆ ಕಾಯ್ತಾ ಮನೆ ಯಜಮಾನಗೆ ನಿಷ್ಠೆಯಿಂದ ಇರುತ್ತೆ. ಆದರೆ ಮುಂಬೈಯಲ್ಲಿ ಒಂದು ಬೆಕ್ಕು ಕಳ್ಳನ ಓಡಿಸಿದ ಘಟನೆ ಒಂದು ನಡೆದಿದೆ. ಮುಂಬೈ ಅಂಧೇರಿಯ ಅಪಾರ್ಟ್ಮೆಂಟಿನ 6ನೇ ಅಂತಸ್ತಲ್ಲಿ ಕಳ್ಳನೊಬ್ಬ ಹಿಂದ್ಗಡೆಯಿಂದ ಕಿಟಕಿಯಿಂದ ಬಂದಿದ್ದಾನೆ. ಅಂದರೆ ಪೈಪ್ ಹಿಡಿದು ಬಂದಿದ್ದಾನೆ. ನೀರು ಪೈಪು, ನೀರು ಹೋಗುತ್ತಲ್ಲ, ಆ ಪೈಪಲ್ಲಿ ಹಿಡಿದು 6ನೇ ಅಂತಸ್ತಿಗೆ ಬಂದಿದ್ದಾನೆ. ಕಿಟಕಿಯ ಮೂಲಕ ಸುಮಾರು 6 ಲಕ್ಷ ಕದ್ದಿದ್ದಾನೆ. ಪರ್ಸಲ್ಲಿದ್ದ, ಸಾರಿ, 6 ಲಕ್ಷ ಅಲ್ಲ, 6,000 ರೂಪಾಯಿಯನ್ನು ಕದ್ದಿದ್ದಾನೆ. ಆದರೆ ಅದೇ ಹೊತ್ತಿಗೆ ಬೆಕ್ಕು ಅವನನ್ನು ನೋಡಿ ಭಯಪಟ್ಟುಕೊಂಡು ಅಥವಾ ಕಳ್ಳ ಬಂದ ಅನ್ನೋ ರೀತಿಲೇ ಕಿರ್ಚಿಕೊಂಡಿದೆ. ಕಿರ್ಚಿಕೊಂಡು ನಿರ್ದೇಶಕಿ ಸ್ವಪ್ನ ಜೋಶಿ ಮೇಲೆ, ಕಾಲ್ ಮೇಲೆ ಹಾರಿದೆ ಅದು. ಆಗ ಅವರು ಗೊತ್ತಾಗಿದೆ, ಎಚ್ಚರಗೊಂಡಿದ್ದಾರೆ. ಆಗ ಕಳ್ಳ ಬಂದಿದ್ದಾನೆ ಅಂತ ಕಿರ್ಚಿಕೊಂಡಿದ್ದಾರೆ. ಕಳ್ಳ ಪೈಪ್ ಮೂಲಕನೇ ಇಳಿದು ಓಡಿದ್ದಾನೆ. ಈ ಮೂಲಕ ದೊಡ್ಡ ಅನಾಹುತವನ್ನು ಬೆಕ್ಕು ತಪ್ಪಿಸಿದೆ. ಹಾಗಾಗಿ ಕಳ್ಳನ ಓಡಿಸಿದ ಬೆಕ್ಕು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.